ಮಾಡ್ಕೊ. ಹಾಂ.
Welcome back to Suma Mahesh YouTube channel. ಇವತ್ತಿನ ಲಾಗ್ ಬಂದು ಕುಶಲ್ ಬರ್ತಡೇ ಲಾಗ್ ಆಗಿರುತ್ತೆ. ಈ ವರ್ಷ ಕುಶಲ್ ಬರ್ತಡೇನ ಸಿಂಪಲ್ ಆಗಿಯೇ ಮಾಡ್ತಿರೋದು. ಏನಕ್ಕೆ ಅಂದರೆ ನಿನ್ನೆ ಮೊನ್ನೆ ಹೆಲ್ತ್ ಅಪ್ಸೆಟ್ ಆಗಿ ನನಗೂ ಕೂಡ ಹುಷಾರಿರಲಿಲ್ಲ. ಹಾಗಾಗಿ ಕುಶಲ್ ಬರ್ತಡೇನ ಯಾವ ರೀತಿ ಮಾಡೋದು ಅಂತ ಹೇಳಿ ಯಾವುದೇ ಪ್ರಿಪ್ರೇಷನ್ನು ಕೂಡ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಫಸ್ಟು ಹುಷಾರಾದರೆ ಸಾಕು ಅನ್ನೋ ರೀತಿ ಆಗಿತ್ತು. ಇನ್ನು ಪ್ರತಿ ವರ್ಷ ಕುಶಲ್ ಬರ್ತಡೇಗೆ ಅಪ್ಪ ಅಮ್ಮ ಬರ್ತಾಯಿದ್ರು, ಹಾಗೆ ಅತ್ತೆ ಮಾವ ಬರ್ತಾಯಿದ್ರು. ಈ ವರ್ಷ ನನಗೆ ಹುಷಾರಿಲ್ಲದೆ ಇರೋದ್ರಿಂದ ಯಾರನ್ನೂ ಕೂಡ ಇನ್ವೈಟ್ ಮಾಡೋದಕ್ಕೆ ಹೋಗಲಿಲ್ಲ. ಹಾಗೆಯೇ ಸಂಜೆಗೆ ಒಂದು ರಿಸೆಪ್ಷನ್ ಕೂಡ ಇದೆ ಮಹೇಶ್ ಅವ್ರ ಕಡೆಯವ್ರದ್ದು, ಅಲ್ಲಿಗೂ ಕೂಡ ಹೋಗಬೇಕಿತ್ತು. ಅದಕ್ಕೋಸ್ಕರ ಸಿಂಪಲ್ಲಾಗಿ ಕೇಕ್ ಕಟ್ ಮಾಡಿಸಿ ನಾವು ನಾವೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಮಹೇಶ್ ಅವರು ಹೇಳಿದ್ರು. ಸರಿ ಅಂತ ಹೇಳಿ ನಾನು ಕೂಡ ಸುಮ್ಮನೆ ಆದೆ. ನಿನ್ನೆ ಸಿಟಿಗೆ ಹೋಗಿ ಕುಶಲ್ಗೆ ಹೊಸ ಬಟ್ಟೆನ ತಗೊಂಡು ಬಂದ್ವಿ. ಬರ್ತಾ ಹಾಗೇ ಬೇಕ್ರಿಗೆ ಹೋಗಿ ಕೇಕನ್ನು ಕೂಡ ಆರ್ಡರ್ ಕೊಟ್ಬಿಟ್ಟು ಬಂದಿದ್ದೀವಿ. ಇವತ್ತು ಬರ್ತಡೇ ಇರೋದ್ರಿಂದ ಕುಶಲ್ಗೆ ಇಷ್ಟವಾಗಿರೋ ತಿಂಡಿ ಮಾಡೋಣ ಅಂತ ಹೇಳಿ ವೆಜಿಟೇಬಲ್ ಫ್ರೈಡ್ ರೈಸ್ನ ಮಾಡ್ತಾಯಿದ್ದೀನಿ. ಕುಶಲ್ಗೆ ವೆಜಿಟೇಬಲ್ ಫ್ರೈಡ್ ರೈಸ್ ಅಂದರೆ ತುಂಬ ಇಷ್ಟ. ಇನ್ನು ಕುಶಲ್ ಕೂಡ ಸ್ನಾನ ಎಲ್ಲ ಮುಗಿಸಿ ಹೊಸ ಬಟ್ಟೆ ಹಾಕ್ಕೊಂಡು ರೆಡಿಯಾದ. ದೇವಸ್ಥಾನಕ್ಕೆ ಹೋಗೋದಕ್ಕೆ ಟೈಮ್ ಆಗಲೇ ಇಲ್ಲ, ಹಾಗಾಗಿ ಮನೆಯಲ್ಲೇ ದೀಪ ಹಚ್ಚಿ ದೇವ್ರ ಪೂಜೆನ ಮಾಡ್ದ. ಪೂಜೆ ಎಲ್ಲ ಮುಗಿಸಿ ತಿಂಡಿ ಮಾಡಿಕೊಂಡು ಅವನು ಕೂಡ ಸ್ಕೂಲ್ಗೆ ಹೋಗೋದಕ್ಕೆ ರೆಡಿಯಾಗಿದ್ದಾನೆ. ಮಕ್ಕಳಿಗೆ ಕೊಡೋದಕ್ಕೆ ಅಂತ ಹೇಳಿ ಚಾಕ್ಲೇಟ್ನ ತರಿಸ್ಕೊಂಡಿದ್ದ, ಅದನ್ನು ಕೂಡ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ.
Happy birthday Kushal. Thank you Mohit.
Happy birthday ಮಗನೇ.
Thank you.
ಇವತ್ತು ಕುಶಲ್ ಬರ್ತಡೇ ಇರೋದ್ರಿಂದ ಕುಶಲ್ಗೆ ಇಷ್ಟವಾಗಿರೋ ಸ್ವೀಟ್ನ ಮಾಡಿ, ಹಾಗೆಯೇ ಅವ್ನಿಗೆ ಇಷ್ಟವಾಗಿರೋ ಸಾಂಬಾರನ್ನ ಮಾಡಿ ಅಡುಗೆನ ಮಾಡ್ತಾಯಿದ್ದೀನಿ.
ಇವಾಗ ಅಡುಗೆ ಮಾಡೋದಕ್ಕೆ ರೆಡಿ ಮಾಡಿಕೊಂಡು ಅಡುಗೆನ ಮಾಡ್ತಾಯಿದ್ದೀನಿ. ಇನ್ನು ಕುಶಲ್ಗೆ ಇಷ್ಟ ಅಂತ ಹೇಳಿ ಇವತ್ತು ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ತರಕಾರಿ ಎಲ್ಲ ಇಷ್ಟಪಟ್ಟು ತಿನ್ನಲ್ಲ ಅವನು, ಆದರೆ ಸಾಂಬಾರಲ್ಲಿ ಊಟ ಮಾಡ್ತಾನೆ. ಪ್ರತಿ ಸರಿ ಬೇಳೆ ಸಾಂಬಾರು ಮಾಡಿದಾಗಲೂ ಕೂಡ ನನ್ನ ಫೇವ್ರೇಟ್ ಸಾಂಬಾರಮ್ಮ ಇದು ಅಂತಿರ್ತಾನೆ. ಅವನಿಗಿಷ್ಟ ಅಂತ ಹೇಳಿ ಇವತ್ತು ಎಲ್ಲ ಥರ ತರಕಾರಿನೂ ಹಾಕಿ ಬೇಳೆ ಸಾಂಬಾರನ್ನ ಮಾಡಿದ್ದೀನಿ. ಈ ವರ್ಷ ಯಾರನ್ನೂ ಕರೀದೆ ನಾವು ನಾವೇ ಸಿಂಪಲ್ಲಾಗಿ ಬರ್ತಡೇ ಮಾಡ್ತಿರೋದ್ರಿಂದ ನನಗಂತೂ ತುಂಬಾ ಬೇಜಾರಾಯಿತು. ಪ್ರತಿ ವರ್ಷ ಅಪ್ಪ, ಅಮ್ಮ, ಅತ್ತೆ, ಮಾವ ಎಲ್ಲರೂ ಬರ್ತಿದ್ರು. ಎಲ್ಲರೂ ಇದ್ದರೆ ಏನೋ ಒಂಥರ ಖುಷಿ ಇರುತ್ತೆ. ಮಕ್ಕಳು ಕೂಡ ತಾತ ಅಜ್ಜಿ ಎಲ್ಲರೂ ಇದ್ದಾರಲ್ಲ ಅಂತ ಹೇಳಿ ತುಂಬಾ ಖುಷಿ ಪಡ್ತಾಯಿದ್ರು. ಕುಶಲ್ ಸ್ಕೂಲಿಂದ ಬಂದಮೇಲೆ ಅಮ್ಮ ಏನೋ ಗಮ್ಮಂತ ಇದೆ, ನೀವೇನೋ ಸ್ವೀಟ್ ಮಾಡಿದ್ದೀರಾ ಅಂತ ಹೇಳಿ ಅಡುಗೆ ಮನೆಗೆ ಹೋಗಿ ಪಾತ್ರೆ ತೆಗೆದು ನೋಡ್ತಾ ಇದ್ದ. ಜಾಮೂನ್ ನೋಡಿ ತುಂಬಾ ಖುಷಿ ಆಯಿತು ಅವನಿಗೆ, ನನ್ನ ಫೇವ್ರೇಟ್ ಇದು ಅಂತ ಹೇಳ್ತಾ ಇದ್ದ. ಸಂಜೆ ರಿಸೆಪ್ಷನ್ಗೆ ಹೋಗಬೇಕಿತ್ತು, ಒಟ್ಟಿಗೆ ರೆಡಿಯಾಗೋಣ ಅಂತ ಹೇಳಿ ಸೀರೆ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಇವಾಗ ಕುಶಲ್ ಕೈಲಿ ಕೇಕ್ ಕಟ್ ಮಾಡಿಸಾದ್ಮೇಲೆ ಎಲ್ಲರೂ ರಿಸೆಪ್ಷನ್ಗೆ ಹೋಗ್ತೀವಿ. ಸಂಜೆ ಕೇಕ್ ಕಟ್ ಮಾಡಿಸೋ ಟೈಮ್ಗೆ ಮನೆ ಹತ್ರನೇ ಇರೋ ಕುಶಲ್ ಫ್ರೆಂಡ್ಸ್ಗಳನ್ನ ಕರೆದಿದ್ವಿ. ಅವರು ಕೂಡ ಬಂದರು. ಮಕ್ಕಳೆಲ್ಲ ಬಂದಮೇಲೆ ಒಟ್ಟಿಗೆ ನಿಲ್ಲಿಸಿ ಫೋಟೋನ ತೆಗೆಸಿ ಆಮೇಲೆ ಕೇಕ್ ಕಟ್ ಮಾಡಿಸಿದ್ವಿ. ಕೇಕ್ ಕಟ್ ಮಾಡುವಾಗ ತನುನ ತುಂಬಾ ಮಿಸ್ ಮಾಡ್ಕೊಂಡ್ವಿ. ಇನ್ನು ತನು ಇದ್ದಿದ್ರೆ ಅಣ್ಣ ಅಣ್ಣ ಅಂತ ಹೇಳಿ ಮನೆ ತುಂಬ ಓಡಾಡ್ತಿದ್ಲು. ಕೇಕೆಲ್ಲ ಕಟ್ ಮಾಡಿದ್ಮೇಲೆ ಕೇಕ್ನ ತಗೊಂಡು ತಿಂತಾಯಿದ್ಲು. ಅವಳಿಗೆ ಕೇಕ್ ಅಂದರೆ ತುಂಬ ಇಷ್ಟ. ಕೇಕೆಲ್ಲ ಕಟ್ ಮಾಡಿಸಾದ್ಮೇಲೆ ಬಂದಿರೋ ಮಕ್ಕಳಿಗೆ ಕೇಕ್ನ ಕೊಟ್ಟು ಅವ್ರನ್ನ ಮನೆಗೆ ಕಳಿಸಿದ್ವಿ. ಅವರೆಲ್ಲ ಹೋದ್ಮೇಲೆ ನಾವು ಕೂಡ ರಿಸೆಪ್ಷನ್ಗೆ ಹೊರಟ್ವಿ.
ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಊಟದ ಹಾಲಿಗೆ ಬಂದ್ವಿ. ಇನ್ನು ಊಟ ಅಂತೂ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಊಟ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಅಲ್ಲಿಂದ ಹೊರಟ್ವಿ. ಇಲ್ಲಿಗೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.